ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಭಾಷೆ ಕನ್ನಡ, ನುಡಿ ಕನ್ನಡ, ಉಸಿರು ಕನ್ನಡ, ಹಸಿರು ಕನ್ನಡ, ಬೆಳೆ ಕನ್ನಡ, ನಮ್ಮ ಹೆಮ್ಮೆ ನಮ್ಮ ಕನ್ನಡ ಎಂದು ಹೇಳ್ತಾ ನಾನು ಪ್ರತಿಯೊಬ್ಬ ಕನ್ನಡಿಗ ಕನ್ನಡತಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತೀನಿ. ಮೊದಲಿಗೆ ನಮ್ಮ ಕನ್ನಡದ ಹಿನ್ನೆಲೆಯ ಬಗ್ಗೆ ತಿಳ್ಕೊಳ್ಳೋಣ. ಅಂದ್ರೆ ಹೇಗೆ ನಮ್ಮ ಕರ್ನಾಟಕಕ್ಕೆ ಕರ್ನಾಟಕ ಅನ್ನೋ ಹೆಸರು ಬಂತು, ಯಾರು ಇಟ್ಟಿದ್ದು, ಯಾವಾಗ, ಈ ಹಿಂದೆ ಯಾವ ಹೆಸರಿಂದ ಕರೀತಿದ್ರು, ಹಾಗೆ ನಮ್ಮ ಕರ್ನಾಟಕದಲ್ಲೇ ಹುಟ್ಟು ಬೆಳೆದಂತಹ ಪ್ರತಿಯೊಬ್ಬ ವ್ಯಕ್ತಿ ಬೇರೆ ದೇಶ ವಿದೇಶಗಳಿಗೆ ಹೋಗಿ ನಮ್ಮ ರಾಜ್ಯದ ಹೆಸರನ್ನು ಉಜ್ವಲಿಸಿದವರ
ಬಗ್ಗೆ ಮಾತನಾಡ್ತೀನಿ.
1947ರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆದ್ರೆ ಆಗ ನಮ್ಮ ಕನ್ನಡ ಮಾತನಾಡುವ ಕನ್ನಡಿಗರು ಬೇರೆ ಬೇರೆ ರಾಜ್ಯಗಳಲ್ಲಿ ಇದ್ರು. ಬಾಂಬೆ, ಹೈದರಾಬಾದ್, ಮದ್ರಾಸ್, ಮೈಸೂರು. ಆಗ ಆಲೂರು ವೆಂಕಟರಾವ್ ನಮ್ಮ ಕನ್ನಡದವರು ಒಂದು ರಾಜ್ಯದಲ್ಲಿ ಬರಬೇಕು ಅಂತ ಅವರು ಒಂದು ಆಂದೋಲನ ಶುರು ಮಾಡಿದ್ರು. ಅದೇ ಕರ್ನಾಟಕ ಏಕೀಕರಣ ಆಂದೋಲನ. ಇವರೇ ಕರ್ನಾಟಕ ಗತವೈಭವನ್ನ ಬರೆದಿರೋರು. ಇವರನ್ನ ನಾವು ಕರ್ನಾಟಕ ಏಕೀಕರಣದ ಪಿತಾಮಹ ಅಂತಾನೂ ಕರಿತೀವಿ. ಆಮೇಲೆ ಕೆಂಗಲ್ ಹನುಮಂತಯ್ಯ ಆಗಿನ ಸಿಎಂ ಆಗಿದ್ರು. ಅವರು ದೆಹಲಿಯಲ್ಲಿ ತಮ್ಮ ಭಾಷೆಗೋಸ್ಕರ ಧ್ವನಿ ಎತ್ತಿದ್ರು. ಹಾಗೆ ನಮ್ಮ ಕನ್ನಡಿಗರ ಮನಸ್ಸು ಗೆದ್ದ ಕುವೆಂಪು ಅವರು
ಅಖಂಡ ಕರ್ನಾಟಕ ಅನ್ನೋ ಪುಸ್ತಕ ಬರೆದಿದ್ದಾರೆ. ಭಾರತ ಜನನಿಯ ತನುಜಾತೆ ಅನ್ನೋ ನಾಡಗೀತೆಯನ್ನು ಬರೆದಿರೋರೇ ನಮ್ಮ ಕುವೆಂಪು, ನಮ್ಮ ಹೆಮ್ಮೆ.
ಸತತ 9 ವರ್ಷಗಳ ಪರಿಶ್ರಮದ ನಂತರ ನಮ್ಮ ಭೂಮಿ ಕರ್ನಾಟಕ ಅನ್ನೋ ಮರುನಾಮಕರಣ ಆಗುತ್ತೆ. ಅದು 1956ರಲ್ಲಿ ಸಿಎಂ ದೇವರಾಜ್ ಅರಸ್ ಅನ್ನೋರು ಮೈಸೂರಿನಿಂದ ಕರ್ನಾಟಕ ಅನ್ನೋ ಮರುನಾಮಕರಣ ಮಾಡುತ್ತಾರೆ. ಭಾರತ ರತ್ನ, ಜ್ಞಾನಪೀಠ ಪ್ರಶಸ್ತಿ, ಪದ್ಮಭೂಷಣ, ಪದ್ಮವಿಭೂಷಣ, ಪದ್ಮಶ್ರೀ, ಕರ್ನಾಟಕ ರತ್ನ, ರಾಜ್ಯೋತ್ಸವ ಪ್ರಶಸ್ತಿ, ಏಕಲವ್ಯ ಪ್ರಶಸ್ತಿ, ಹೀಗೆ ಹಲವು ಪ್ರಶಸ್ತಿಗೆ ನಮ್ಮ ಕನ್ನಡಿಗರು ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ. ಈಗ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಬಗ್ಗೆ ಮಾತಾಡ್ತೀನಿ. ಒಟ್ಟು 31 ಜಿಲ್ಲೆಗಳು ಹೊಂದಿರುವ ನಮ್ಮ ಕರ್ನಾಟಕ ಒಂದೊಂದು ಜಿಲ್ಲೆಗಳಲ್ಲೂ ಒಂದೊಂದು ವಿಶೇಷತೆಗಳಿದೆ. ಬಾಗಲಕೋಟೆ, ಬಳ್ಳಾರಿ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೀದರ್, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕಲಬುರಗಿ, ಕೊಡಗು, ಕೊಪ್ಪಳ, ಕೋಲಾರ, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ, ಯಾದಗಿರಿ ಮತ್ತು ವಿಜಯನಗರ. ನಮ್ಮ ಕನ್ನಡಿಗರು ಬರೀ ಒಂದೇ ಕ್ಷೇತ್ರದಲ್ಲಿ ಇದ್ದಾರೆ ಅಂತ ಏನೂ ಇಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲೂ ಇದ್ದಾರೆ.
ಕವಿಗಳಿಗೆ ಬಂದರೆ ಪಂಪ, ರನ್ನ, ಪೊನ್ನ, ನಾಗಚಂದ್ರ, ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮಪ್ರಭು, ರಾಘವಾಂಕ, ಕುಮಾರವ್ಯಾಸ, ಕನಕದಾಸ, ಬೇಂದ್ರೆ, ಕುವೆಂಪು, ಶಿವರುದ್ರಪ್ಪ, ಚಿನ್ನವೀರ ಕಣವಿ, ಹಂಸಲೇಖ, ಶಿವಪ್ರಕಾಶ್ ಹೀಗೆ ಹಲವು ಕವಿಗಳಿದ್ದಾರೆ. ವಿಶ್ವೇಶ್ವರಯ್ಯ ಅವರು, CNR Rao, doctor Rajkumar, Shankar Nag, Vishnuvardhan, Girish Karnad, Prakash Padukone, Saalumarada Thimmakka, Kottiganahalli Ramaiah ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಮ್ಮ ಕನ್ನಡಿಗರು ಹೆಸರುವಾಸಿಯಾಗಿದ್ದಾರೆ. ಈಗಿನ ಪರಿಸ್ಥಿತಿನಲ್ಲಿ ನಮ್ಮ ಕನ್ನಡಿಗರು ಕನ್ನಡನ ಬೆಳೆಸಬೇಕು, ಉಳಿಸ್ಬೇಕು ಅಂತ ಸಾಮಾಜಿಕ ಮಾಧ್ಯಮದಲ್ಲೂ ದೊಡ್ಡ ಹೆಸರು ಪಡೆದಿದ್ದಾರೆ. ಅಂದರೆ doctor bro Kannadiga, media masters, Sonu Venugopal ಹೀಗೆ ಹಲವಾರು ವ್ಯಕ್ತಿಗಳು ನಮ್ಮ ಕನ್ನಡನ ಉಳಿಸಿ ಬೆಳೆಸ್ತಾ ಇದ್ದಾರೆ. ಕರ್ನಾಟಕವು ನಮ್ಮ ಹೆಮ್ಮೆ, ನಮ್ಮ ಸಾಹಿತ್ಯ, ಸಂಸ್ಕೃತಿ ಮತ್ತು ಐತಿಹಾಸದ ಸಂಕೇತ. 31 ಜಿಲ್ಲೆಗಳ ಪ್ರತಿಯೊಂದು ತನ್ನದೇ ಆದ ವಿಶೇಷತೆಗಳಿಂದ ನಮ್ಮ ರಾಜ್ಯವನ್ನು ಶ್ರೀಮಂತ ಮಾಡಿದೆ. ಇದಾಗಿತ್ತು ನಮ್ಮ ಕರ್ನಾಟಕದ ವಿಶೇಷವಾದ ಸಂಚಿಕೆ. ಹಾಗೆ ನಾವು ಕನ್ನಡಿಗರು ಬರೀ ವರ್ಷದಲ್ಲಿ ಒಂದೇ ದಿನ ಅಂದರೆ ಕನ್ನಡ ರಾಜ್ಯೋತ್ಸವ ದಿನ ಕನ್ನಡ ಉಳಿಸಿ ಬೆಳೆಸಿ ಅನ್ನೋದಲ್ಲ, ಪ್ರತಿ ದಿನ ಪ್ರತಿ ಕ್ಷಣ ನಮ್ಮ ಉಸಿರು ಕನ್ನಡ ಆಗಿರಬೇಕು. ನಮ್ಮ ಕರ್ನಾಟಕದ ಬಗ್ಗೆ ಬೇರೆ ಬೇರೆ ರಾಜ್ಯಗಳು ದೇಶ ವಿದೇಶಗಳಲ್ಲಿ ಮಾತನಾಡಿದ್ದಾರೆ, ಹೊಗಳಿದ್ದಾರೆ. ನಮ್ಮ ಕರ್ನಾಟಕದ ಜನರು ತುಂಬ ವಿಶಾಲ ಮನಸ್ಸಿನವರು ಹಾಗೆ ಅಂತ. ನಮ್ಮ ಪೂರ್ವಜರು ಕೊಟ್ಟ ಸಂಸ್ಕೃತಿನೋ ಅಥವಾ ನಮ್ಮ ನಾಡು ಕೊಟ್ಟ ವರವೋ ಗೊತ್ತಿಲ್ಲ, ಆದರೆ ನಮ್ಮ ರಾಜ್ಯ ಕರ್ನಾಟಕ ಎಂದೆಂದಿಗೂ ಅಜರಾಮರ ಆಗಿರುತ್ತೆ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಬೇರೆ ಭಾಷೆನ ಕಲಿಬಾರ್ದು, ಬರೀ ಕನ್ನಡನೇ ಮಾತಾಡಬೇಕು ಅನ್ನೋ ಅವರು ಹೇರೋದಿಲ್ಲ. ಅಂದರೆ ಬೇರೆ ಭಾಷೆಗಳನ್ನ ಕಲಿಬೋದು, ಅದೇ ಬೇರೆ ಭಾಷೆನ ಉಳಿಸೋಕ್ಕೆ ಬೆಳೆಸೋಕ್ಕೆ ಅವ್ರುಗಳಿದ್ದಾರೆ. ನಮ್ಮ ಭಾಷೆನ ಉಳಿಸೋಕ್ಕೆ ನಾವೇ ಇಲ್ಲದೆ ಹೋದರೆ ಯಾರು ಬಂದು ಉಳಿಸ್ತಾರೆ ಹೇಳಿ? ಬೇರೆ ಭಾಷೆ ಕಲಿಯೋಣ, ಆದರೆ ಬೇರೆ ಭಾಷೆ ನಮ್ಮ ಉಸಿರಾಗಬಾರ್ದು. ನಮ್ಮ ಉಸಿರು ಯಾವತ್ತೂ ಕನ್ನಡ ಅನ್ನೋ ಒಂದೇ ಒಂದು ಪದ ಬರಬೇಕು. ಬೇರೆಯವರಿಗೆ ನಮ್ಮ ಕನ್ನಡನ ಹೇಳ್ಕೊಡೋಣ, ಬೆಳೆಸೋಣ, ಉಳಿಸೋಣ. ಇಷ್ಟನ್ನು ಹೇಳ್ತಾ ನಾನು ಮತ್ತೆ ಪ್ರತಿಯೊಬ್ಬ ಕನ್ನಡಿಗ ಕನ್ನಡತಿಗೂ ಹಾಗೆ ಕನ್ನಡ ಮಾತನಾಡುವ ಪ್ರತಿಯೊಬ್ಬ ವ್ಯಕ್ತಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.